ಮನವುಂ ಸೋಹವ ಮಾಡದೆ ಮನಸಿಜ ಮರ್ದನನ ಪದ ಪಯೋಜದ್ವಯವಂ ಕನಸಿನೊಳಂ ನೆನೆವಂತಿರೇ ಮನವ ನಿಮ್ಮಲ್ಲಿ ಇರಿಸಿ ಪ್ರೇರಿಸಲ್ವೇಡ. ಮನವು ಸೋಹವ ಮಾಡದೆ ಮನಸಿಜ ಮರ್ದನನ ಪದ ಪಯೋಜದ್ವಯಮಂ ಕನಸಿನೊಳು ನೆನೆವಂತಿರೇ ಮನವ ನಿಮ್ಮಲ್ಲಿ ಇರಿಸೆ ಪ್ರೇರಿಸಲ್ವೇಡ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ವ್ಯಾಖ್ಯಾನ ಎಪ್ಪತ್ತ ಏಳು. ಅವರು ಪರಮೇಶ್ವರನಲ್ಲಿ ಇಟ್ಟಿರ್ತಕ್ಕಂಥ ಅರಿಕೆ ಏನಪ್ಪ ಅಂತೇಳಿದರೆ, ಮೊದಲು ಗುಣಗಾನ ಮಾಡ್ತಾರೆ, ನಂತರ ಕಂದ ಮುಕ್ತಾಯದ ವೇಳೆಯೊಳಗೆ ನನ್ನ ಮನಸ್ಸು ನಿನ್ನನ್ನು ನೆನೆಯುವಂತೆ ನನಗೆ ನೀನು ಪ್ರೇರಣೆ ಮಾಡಲ್ವೇ? ಇವರಾಗಲೇ ನೆನೀತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಭಕ್ತಿ ಮಾಡ್ತಾನೆ ಇದ್ದಾರೆ. ಮತ್ತು ನನ್ನ ಮನಸ್ಸು ನಿನ್ನನ್ನು ನೆನೆಯುವಂತೆ ನೀನು ನನ್ನಲ್ಲಿ ಪ್ರೇರೇಪಣೆ ಮಾಡು ಅಂದರೆ ಅವರು ದಂಡನಾಯಕರು. ಆರನೇ ವಿಕ್ರಮಾದಿತ್ಯ ಚಕ್ರವರ್ತಿಯಲ್ಲಿ ಲೌಕಿಕದಲ್ಲಿ ಸಮಯ ಹೋಗ್ತದೆ, ಆಡಳಿತದಲ್ಲಿ ರಾಜ್ಯ, ಸೈನ್ಯ, ಬೊಕ್ಕಸ, ಆಡಳಿತ ಒಂದೇ ಎರಡೇ ದಂಡನಾಯಕರ ಕೆಲಸಗಳು. ಚಕ್ರವರ್ತಿ ಅಂತ ಅಂದ ಮೇಲೆ ವಿಸ್ತಾರವಾದ ಸಾಮ್ರಾಜ್ಯ, ಹೀಗಾಗಿ ಆಳ್ವಿಕೆಯಲ್ಲಿ ಹೋಗ್ತದೆ ಸಮಯ. ಪೂಜೆ, ಭಕ್ತಿ, ಪ್ರಾರ್ಥನೆಗೆ ಸಮಯ ಸಿಕ್ಕಲ್ಲ. ಆದರೂ ಅವರು ಸಿಕ್ಕ ಸಮಯವನ್ನು ಸದುಪಯೋಗ ಮಾಡಿಕೊಂಡು ಶಿವನ ಸದ್ಭಕ್ತಿಯಲ್ಲಿ ಕಾಲ ಕಳೀತಾ ಇದ್ದಾರೆ. ಇದು ಅವರ ಹೆಚ್ಚುಗಾರಿಕೆ. ಅವರು ಈ ಕಂದಪದದಲ್ಲಿ ಹೇಳ್ತಾರೆ, ಮನವು ಸೋಹವ ಮಾಡದೆ ಅಂದ್ರೇನು? ಮನಸ್ಸು ಏನಿದೆಯಲ್ಲ ಅದು ನಿನ್ನ ಭಕ್ತಿಯಲ್ಲಿ ತೊಡ್ಕೋಬೇಕು. ಅದಕ್ಕೆ ಆಲಸ್ಯತನ, ದುರಹಂಕಾರ, ಭಕ್ತಿಯಿಂದ ದೂರ ಇರೋದು, ಇಂಥ ಗುಣಗಳನ್ನು ಕೊಡಬೇಡ ನನ್ನ ಮನಸ್ಸಿಗೆ. ಅದಕ್ಕೆ ಮನಸ್ಸು ಬರೇ ತಾನು ತನ್ನಷ್ಟಿಗೆ ಇರ್ತದದು, ಲೌಕಿಕ ವಿಷಯ ವ್ಯಸನ ಹಿಂಗೆ ಎಲ್ಲೆಲ್ಲೋ. ಅದಕ್ಕೆ ಆ ಕಡೆಗೆ ಈ ಮನಸ್ಸನ್ನು ಹೋಗೋಂಗೆ ಮಾಡಬೇಡಪ್ಪ ಪರಮೇಶ್ವರ.
ಮನಸಿಜ ಮರ್ದನನ ಪಯೋಜದ್ವಯಮಂ. ನೀನು ಯಾರು? ಮನಸ್ಸಿನಲ್ಲಿ ಏನು ಹುಟ್ಟುತ್ತಲ್ಲ ಈ ಅರಿಷಡ್ವರ್ಗಗಳು, ಪಂಚ ವಿಷಯಗಳು, ಆಸೆ ಅಪೇಕ್ಷೆ ಕಾಮಾದಿ ಅರಿಷಡ್ವರ್ಗಗಳಿದಾವಲ್ಲ, ನೀನು ಅವನನ್ನು ಸಂಹಾರ ಮಾಡಿದವನು ನೀನು ಅಂತ ನಿನ್ನಲ್ಲಿ ನಾನು ಬೇಡ್ತಾ ಇದ್ದೇನೆ. ನನ್ನಲ್ಲೂ ಅದು ಹುಟ್ಟದಂಗೆ ಸಂಹಾರ ಮಾಡಪ್ಪ. ಆ ಮನಸ್ಸಿಜ ನನ್ನ ಮನಸ್ಸಿನಲ್ಲಿ ಹುಟ್ಟದಂಗೆ ನೀನು ಆ ಮನಸ್ಸಿಜನನ್ನು ನನ್ನ ಮನಸ್ಸಿನಲ್ಲಿಯೂ ಸಂಹಾರ ಮಾಡಿಬಿಡು. ನಿನ್ನ ಪಯೋಜದ್ವಯಮಂ, ನಿನ್ನ ಎರಡೂ ಪಾದಗಳನ್ನು ತಾವರೆಯಂತಹ ಕಮಲಗಳು ಏನಿದಾವೆ ಅಂತಹ ನಿನ್ನ ಪಾದಗಳನ್ನು, ಎರಡೂ ಪಾದಗಳನ್ನು ನೆನೆತಕ್ಕಂಥ ಸದ್ಭಕ್ತಿಯನ್ನು ನನಗೆ ನೀನು ಕರುಣಿಸ್ಬೇಕು. ಕನಸಿನಳು ನೆನೆವಂತೀರಿ, ನಾನು ಎಚ್ಚರದಲ್ಲೂ ನಿನ್ನ ನೆನೆಬೇಕು, ಕನಸಿನಲ್ಲಿಯೂ ನಾನು ನಿನ್ನ ಸದ್ಭಕ್ತಿಯಲ್ಲೇ ಇರಬೇಕು. ನನಗೆ ಬೇರೆ ಮತ್ತೇನೂ ಬೇಡ. ಮನವ ನಿಮ್ಮಲ್ಲೇ ಇರಿಸೆ ಪ್ರೇರಿಸಲ್ಬೇಡ. ನನ್ನ ಮನಸ್ಸನ್ನು ಸದಾ ನಿನ್ನ ಭಕ್ತಿಯಲ್ಲಿ, ನಿನ್ನ ಸ್ಮರಣೆಯಲ್ಲಿ, ನಿನ್ನ ಧ್ಯಾನದಲ್ಲಿ ಇರಿಸು. ಈ ರೀತಿಯ ಪ್ರೇರಣೆಯನ್ನು ಮಾಡಬೇಡವೇ. ಹೀಗೆ ಕೇಶಿರಾಜ ದಂಡನಾಯಕರು ಪರಮೇಶ್ವರನಲ್ಲಿ ಬೇಡ್ತಾರೆ. ಅದು ಎಷ್ಟು ಅನನ್ಯ ಶರಣಾಗತಿರಿ. ಆ ಒಂದು ಕಂದ ಪದ್ಯದ ಭಕ್ತಿಗೆ ಇನ್ನೊಂದು ಕಂದ ಪದ್ಯದ ಭಕ್ತಿಗೂ ವಿಭಿನ್ನ ವಿಭಿನ್ನ ಪ್ರಾರ್ಥನೆ. ಅದೆಷ್ಟು ವೈವಿಧ್ಯಮಯವಾದ ರೀತಿಯಲ್ಲಿ ಅವರು ಪರಮೇಶ್ವರನ ಪ್ರಾರ್ಥನೆ ಮಾಡ್ತಾರೆ ಅಂದರೆ, ಭಕ್ತಿಯ ವಿಸ್ತಾರವನ್ನು ನೋಡಬೇಕು ಅಂದರೆ ಕೇಶಿರಾಜರ ಓಂ ನಮಃ ಶಿವಾಯ ಕಂದಗಳು, ಲಿಂಗಸ್ತೋತ್ರ ಕಂದಗಳು, ಭಕ್ತಿ ಮಹಿಮಾ ಕಂದಗಳು, ಇಂಥ ಇವೆಲ್ಲ ಏನಿದಾವಲ್ಲ, ಈ ಎಲ್ಲ ಕಂದ ಪದ್ಯಗಳನ್ನು ಓದಿದರೆ ಆ ಭಕ್ತಿಯ ಸ್ವರೂಪ ವಿಸ್ತಾರ, ಶಿವಭಕ್ತಿಯ ಸ್ವರೂಪ ಮತ್ತು ಶಿವಭಕ್ತಿಯ ವಿಸ್ತಾರವನ್ನು ಕೇಶಿರಾಜ ದಂಡನಾಯಕರ ಕಂದ ಪದ್ಯಗಳಲ್ಲಿ ಕಾಣಬಹುದಾಗಿದೆ. I Vijaya T V ಹನ್ನೆರಡು, ದಂಡನಾಯಕ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ ಎಪ್ಪತ್ತ ಏಳು. ಸುಂದರವಾದ ವಚನ, ಅಮೋಘವಾದ ಭಕ್ತಿ.